ಸರ್, ಈಗ ನೀವು ಹೇಳ್ತಾ ಇದ್ರಿ ನಾನು ಎಲ್ಲ ಥರನೂ ಒಂದು ಹಾರ್ಟಿಕಲ್ಚರ್ ಕ್ರಾಪ್ಸ್ಗೆ ಹೋಗಿದ್ದೀನಿ ಅಂತ. ಇಲ್ಲಿ ಕಣ್ಮುಂದೆ ಕಾಳು ಮೆಣಸು ಕಾಣ್ತಾ ಇದೆ, ನಿಜವಾಗ್ಲೂ ಚೆನ್ನಾಗಿದೆ.
ಹೌದು ಸರ್.
ಅಂದರೆ ನಾವೆಲ್ಲ ಇವತ್ತು ತೆಂಗುಗೆ ಹಬ್ಸೋದು, ನಮ್ಮ ಮಲೆನಾಡು ಕಡೆ ಅಡಿಕೆ ಗಿಡಕ್ಕೆ ಹಬ್ಸೋದು, ಮಾಮೂಲಿಗೆ ಬೇರೆ ಗಿಡಕ್ಕೆ ಹಬ್ಸೋದು.
ಹಾಂ,
ನೀವು ವಿಶೇಷವಾಗಿ ಸಿಲ್ವರ್ ನೆಟ್ಟೇ ಇದಕ್ಕೆ ಹಬ್ಬಿಸ್ಬೇಕು ಅಂತ ಮಾಡಿದ್ದೀರಿ. ಒಂದು ಸ್ವಲ್ಪ ಹಂಚ್ಕೋಬೋದಾ ನಿಮ್ಮ ಅನುಭವನ ಕಾಳು ಮೆಣಸಿನ ಬಗ್ಗೆ, ಯಾವ ಥರ ಮಾಡಿದ್ರಿ ಏನು ಅಂತ?
ಖಂಡಿತ ಸರ್. ನಾವು ಕಾರ್ಪೊರೇಟಲ್ಲಿ ಕೆಲಸ ಮಾಡಬೇಕಾದ್ರೆ ಒಂದು ಸತಿ ನಾವು ಸಕಲೇಶ್ಪುರಕ್ಕೆ ಟ್ರಿಪ್ಗೆ ಅಂತ ಹೋಗಿದ್ವಿ.
ಓಕೆ ಸರ್, ಹಾಂ.
ಅಲ್ಲಿ ಹೋಗಿದ್ದಾಗ ಬೆಳಗಿನ ಜಾವ ಸ್ವಲ್ಪ ಈ ಕಡೆ ಎಲ್ಲ ತಿರುಗಾಡೋಣ ಅಂತ ಹೊರಟಾಗ ಅಲ್ಲೊಂದು ತೋಟ ಮಾಡ್ತಿದ್ರು.
ಹಾಂ.
ಅವರು ಒಬ್ಬರು ಯೂತ್ ಪರ್ಸನ್ನು.
ಓಕೆ, ಹಾಂ.
ಅವರು ಸಹ ಸಾಕಷ್ಟು ಚೆನ್ನಾಗಿ ಕಾಳುಮೆಣಸನ್ನು ಬೆಳೆದಿದ್ರು.
ಓಕೆ.
ಅವ್ರ ಹತ್ರ ಹಾಗೆ ಮಾತಾಡ್ತಾ ಮಾತಾಡ್ತಾ ಕಾಳುಮೆಣಸು ನಮ್ಮ ಕಡೆ ಬೆಳಿಬೋದಾ ಏನು ಎತ್ತ ಅಂತ ಅವ್ರ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಕೆಲವೊಂದಷ್ಟು ವೆರೈಟಿಗಳಿದೆ, ಅದು ಬಯಲುಸೀಮೆನಲ್ಲೂ ಅದನ್ನು ಟೆಂಪ್ರೇಚರ್ ಸ್ವಲ್ಪ ಜಾಸ್ತಿ ಇದ್ರೂ ಬೆಳಿಬೋದು ಅನ್ನೋ ಒಂದು ಸಜೆಷನ್ ಅವ್ರು ಕೊಟ್ಟರು. ಅದಾದಮೇಲಿಂದ ನನಗೆ ಗೊತ್ತಿರುವಂಥ ಕೆಲವರು ಫಾರೆಸ್ಟ್ರಿ ಕಾಲೇಜಲ್ಲಿ ಮತ್ತು ಅಗ್ರಿಕಲ್ಚರ್ ಕಾಲೇಜಲ್ಲಿ ಇರುವಂಥ ಫ್ಯಾಕಲ್ಟಿಗಳ ಹತ್ರ ಭೇಟಿ ಮಾಡಿ ಅವರ ಹತ್ರ ಸಜೆಷನ್ ಎಲ್ಲ ತಗೊಂಡು ಅಷ್ಟು ಆ ಟೈಮಲ್ಲಿ ನಾವು ಅಷ್ಟೊತ್ತಿಗೆಲ್ಲ ನಾವು ಸಿಲ್ವರ್ ಮರಗಳನ್ನ ನೆಟ್ಕೊಂಡಿದ್ವಿ. ಅದನ್ನು ಒಂದು 2ರಿಂದ 3 ವರ್ಷ ಏಜ್ ಆಗಿತ್ತು ಅದಕ್ಕೆ. ಆಮೇಲೆ ಅದನ್ನು ಗಿಡಗಳನ್ನ ಸ್ಯಾಂಪಲ್ ಅಂತೇಳಿ ಒಂದು 50 ಗಿಡ ತಂದು ನೆಟ್ಟು ಅದು ಒಂದು ವರ್ಷ ಅದು ಚೆನ್ನಾಗಿ ಬಂದಿದ್ದು ನೋಡಿಕೊಂಡು ಆಮೇಲೆ ಉಳಿದಿದ್ದಕ್ಕೆಲ್ಲ ಬೆಳೆಸ್ಕೊಂಡು ಮಾಡ್ಕೊಂಡಿದ್ವಿ.
ಹಾಂ, ಎಕ್ಸ್ಟೆಂಡ್ ಮಾಡಿದ್ರಿ. ಯಾವುದು ಸರ್ ತಳಿ ಇದು? ಕರಿಮುಂಡನ, ಪಣಿಯೂರು, ಯಾವುದು?
ಪಣಿಯೂರು ಸರ್ ಇದು.
ಪಣಿಯೂರು. ಹಾಂ ಹಾಂ, ಹೌದು ಸರ್. ಈಗ ನಾನೊಬ್ಬ ಮೆಣಸು ಬೆಳೆದಿರೋನೆ. ಏನಂದ್ರೆ ನಮ್ಮ ಭಾಗದಲ್ಲಿ ನಿಜವಾಗ್ಲೂ ಮೆಣಸು ಚೆನ್ನಾಗಿ ಬರುತ್ತೆ. ಈಗ ನಮ್ಮೂರ ಪಕ್ಕನೇ ಶಂಭುನಹಳ್ಳಿಲಿ ಅಂತ ಕೂರ್ಗಿಂತ ಹೆಚ್ಚಾಗಿ ಚೆನ್ನಾಗಿ ಬಂದಿದೆ. ಈಗ ಮೊನ್ನೆ ರಾಧಾಕೃಷ್ಣ ಅವರಂತ ಇಲ್ಲೇ ಕೋಣ್ಸಾಲೆ ಹತ್ರ ಅವ್ರದ್ದು ಚೆನ್ನಾಗಿ ಬಂದಿದೆ.
ಹೌದು
ಅಂದರೆ ನಾವೆಲ್ಲ ಏನೋ ಭ್ರಮೆಯಲ್ಲಿದ್ದೋ ನಮ್ಮ ಕೈಲಿ ಆಗಲ್ಲ ಅಂತ. ಆ್ಯಕ್ಚುಲಿ ಮೆಣಸಿಗೆ ಈ ಮುಂಗಾರು ಮಳೆ ಚೆನ್ನಾಗಿ ಬಂದಾಗ ಮಾತ್ರ ಹೂ ಕಚ್ಚೋದು ಅಂತಾರೆ. ಬಟ್ ಇಲ್ಲಿ ನೋಡಿದಾಗ ಮೆಣಸು ಚೆನ್ನಾಗಿ ಗ್ರೋತ್ ಆಗಿದೆ, ಹಂಗೆ ಇಳುವರಿ ಬಂದಿದೆ.
ಹೌದು ಸರ್. ಹ್ಞೂ,
ಈಗ ಲಾಸ್ಟ್ ಟೈಮ್ ಎಷ್ಟು ಗಿಡ ಇದೆ ಸರ್, ಎಷ್ಟು ಇಳುವರಿ ಬಂದಿದೆ ನಿಮ್ಮದು?
ನಮ್ಮದು ಸುಮಾರು ಒಂದು 400 ಚಿಲ್ಲರೆ ಗಿಡಗಳಿದೆ.
ಓಕೆ, ಹಾಂ.
ಕಳೆದ ಸತಿ ನಮ್ಗೆ ಹೆಚ್ಚು ಕಡಿಮೆ 1.25 ಟನ್ನಷ್ಟು ಬೆಳೆದಿದ್ದೀವಿ ನಾವು.
ಹಾಂ, ಓಕೆ ಸರ್.
700 ರೂಪಾಯಿ, 720 ರೂಪಾಯಿ ಹಂಗೆ ನಾವು ಮಾರಾಟ ಮಾಡಿದ್ವಿ.
ಹಾಂ, ಓಕೆ. ಅಂದರೆ ಒಂದು ಆ ಉತ್ಕೃಷ್ಟ ಕ್ವಾಲಿಟಿ ಒಳಗಡೆ ಅದು ಖಾರಾಂಶ ಅನ್ನೋದು ಚೆನ್ನಾಗಿರೋದ್ರಿಂದ ಒಂದು ಒಂದು ಒಳ್ಳೆ ಬೆಲೆಯಲ್ಲೇ ಮಾರ್ಕೆಟ್ ಮಾಡಿದ್ದೀರಿ.
ಹೌದು ಸರ್. ನಾವಿಲ್ಲೇ ಪ್ರೊಸೆಸಿಂಗ್ ಮಾಡಿ ಕಂಪ್ಲೀಟ್ ಫೈನಲ್ ಎಲ್ಲ ಕ್ಲೀನು ಎಲ್ಲ ನಾವೇ ಮಾಡಿಸಿ ನಾವು ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ.
ಹಾಂ, ಭಾಳ ಒಳ್ಳೆ ಸರ್.
ಹಾಂ, ಹಂಗಾಗಿ ಒಳ್ಳೆ ರೇಟ್ ನಮಗೆ.
ಹಾಂ, ಅದೇ ನಮ್ಮ ರೈತರು ಆ ಒಂದು ನಾವು ಬೆಳಿತೀವಿ, ನೆಕ್ಸ್ಟ್ ಲೆವೆಲ್ಗೆ ಹೋಗಲ್ಲ, ವ್ಯಾಲ್ಯೂ ಅಡಿಷನ್ ಮಾಡಲ್ಲ. ಬಟ್ ನೀವು ಒಂದು ತಿಳಿದಿರೋದ್ರಿಂದ ಮಾಡಿರೋದ್ರಿಂದ ಅನುಕೂಲ ಆಗಿದೆ.
ಹೌದು ಸರ್.
ಮತ್ತು ಮೆಣಸು ಬಗ್ಗೆ ಒಂದು ಚುಟ್ಕಾಗಿ, ವ್ಯವಸಾಯದ ಬಗ್ಗೆ ಬೇಕಾದಷ್ಟು ವೀಡಿಯೋ ಇದೆ, ನಿಮ್ಮ ಅನುಭವದ ಪ್ರಕಾರ, ಯಾಕಂದ್ರೆ ನಮ್ಮ ಬನ್ನೂರು ಅಂತ ಈ ಭತ್ತದ ಭೂಮಿಲಿ ಈ ಥರ ಒಂದು ಅದ್ಭುತವಾಗಿ ಮೆಣಸು ಬೆಳೆದಿದ್ದೀರಿ. ನಾನು ನೋಡ್ತಾ ಇದ್ದೀನಿ, ಏನು ಮೇಂಟೆನೆನ್ಸ್ ಅಂದರೆ ಹೆಚ್ಚಾಗಿ ಡಿಸ್ಟರ್ಬೆನ್ಸ್ ಮಾಡೋಕ್ಕೋಲ್ಲ, ನ್ಯಾಚುರಲ್ ಆಗಿ ಬಿಟ್ಟಿದ್ದೀರಿ. ಒಂದು ಸ್ವಲ್ಪ ಹೇಳ್ಕೊಳ್ಬೋದಾ ಯಾವ ಥರ ಹೆಂಗೆ ಮಾಡ್ತಾಯಿದ್ದೀರಿ ಅಂತ ನೀವು?
ಸರ್, ನಾವು ಮೇಯ್ನಾಗಿ ಅದಕ್ಕೆ ಗಿಡಗಳಿಗೆ ಕೊಟ್ಟಿಗೆ ಗೊಬ್ಬರ ಮತ್ತು ಬೇವಿನ ಹಿಂಡಿ ಕೊಡ್ತೀವಿ.
ಓಕೆ. ಓಕೆ, ಹಾಂ. ಓಕೆ.
ಮತ್ತು ದಿನ ಬಿಟ್ಟು ದಿನ ನೀರು ಕೊಡ್ತೀವಿ.
ಓಕೆ, ಅಂದರೆ ವಾತಾವರಣ ನೋಡ್ಕೊಂಡು.
ವಾತಾವರಣ ನೋಡಿಕೊಂಡು ನೀರು ಕೊಡ್ತೀವಿ.
ಓಕೆ.
ಸಾಮಾನ್ಯವಾಗಿ ಒಂದು 25ರಿಂದ 26 ಡಿಗ್ರಿ ಟೆಂಪ್ರೇಚರ್ ಮೇಂಟೈನ್ ಮಾಡ್ತೀವಿ.
ಓಕೆ.
ಬೇಸಿಗೆಗಾಲದಲ್ಲಿ ತುಂಬ ಬಿಸಿಲಿರುವಂಥ ಕಾರಣಗಳಿಗೆ ನಾವು ಬಿಸಿಲು ಜಾಸ್ತಿ ಬರೋ ಕಡೆಗೆ ನಾವು ಗ್ಲಿರಿಸಿಡಿಯಾ ಗಿಡಗಳು, ನೆರಳು ಕೊಡುವಂಥ ಗಿಡಗಳನ್ನ ಬೆಳ್ಕೊಂಡಿದ್ದೀವಿ.
ಓಕೆ ಓಕೆ, ಹಾಂ.
ಮತ್ತು ಈ ಸಿಲ್ವರ್ ಓಕು ಸ್ವಲ್ಪ ಬ್ರಾಂಚಸ್ ಜಾಸ್ತಿ ಬಂದಾಗ ಅದನ್ನು ಬೇಕಾದಾಗ ನೋಡಿಕೊಂಡು ಕಟ್ ಮಾಡ್ಕೋತೀವಿ. ಸೊ ಬಿಸಿಲು, ನೀರು, ತೇವಾಂಶ ಮತ್ತು ಗೊಬ್ಬರ ಇದಿಷ್ಟೂ ನಾವು ಬ್ಯಾಲೆನ್ಸ್ ಆಗಿ ಯಾವ ಲೆವೆಲ್ಗೆ ಮೇಂಟೈನ್ ಮಾಡ್ಕೋಬೇಕು ಆ ಥರ ಮೇಂಟೈನ್ ಮಾಡ್ಕೊಂಡು ಬೆಳಿತೀವಿ.
ಓಕೆ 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 ಹಾಂ
ಮತ್ತು ಇದ್ರದ್ದು ಕೆಲವು ಸತಿ ಮುಂಗಾರು ಮಳೆ ಸರಿಗೆ ಬರಲಿಲ್ಲ ಅಂದಾಗ ನಾವು ಅದು ಹೂವೆಲ್ಲ ಚೆನ್ನಾಗಿ ಬರಬೇಕು ಅಂತ ಅಂದಾಗ ಸ್ವಲ್ಪ ಜೆಟ್ಟಲ್ಲಿ ಸ್ಪ್ರೇ ಮಾಡ್ಕೋತೀವಿ.
ಓಕೆ.
ಸೊ ಆರ್ಟಿಫಿಷಿಯಲ್ ಆಗಿ ನಾವು ಅದನ್ನು ಹೂ ಬರೋ ರೀತಿಯಲ್ಲಿ ಮ್ಯಾನೇಜ್ ಮಾಡ್ಕೋತೀವಿ.
ಹಾಂ, ಭಾಳ ಒಳ್ಳೆ ಸರ್. ನೀವು ಈಗ ತಿಪ್ಪೆ ಗೊಬ್ಬರ, ಬೇವಿನ ಹಿಂಡಿ ಅಂತ ಇದ್ಯಾವ್ದು ಕೆಮಿಕಲ್ಸ್ ಈ ಥರ ಏನಾರು ಹಾಕ್ತಾಯಿದ್ದೀರಾ? ಮೊದಲು ಹಾಕಿದ್ರೆ ಈಗೇನಾರು ಹಾಕ್ತಾಯಿದ್ದೀರಾ?
ಫರ್ಟಿಲೈಸರ್ನು ಸಹ ಬಳಸ್ತೀವಿ, ಬಟ್ ನಾವು ತುಂಬ ಲಿಮಿಟೆಡಾಗಿ ಬಳಸ್ಕೋತೀವಿ, ಅತಿಯಾಗಿ ಏನು ಬಳಸೋಕೆ ಹೋಗಲ್ಲ.
ಹಾಂ, ಖಂಡಿತ ಸರ್. ಅಂದರೆ ನೀವು ಹೇಳ್ದಂಗೆ ನಾವು ಇವತ್ತೆಲ್ಲ ಕೆಮಿಕಲ್ ಅನ್ನೋದು ಡಿಪೆಂಡ್ ಆಗಿದ್ದೀವಿ, ಅಗತ್ಯ ಇಲ್ಲ. ಆ ಭೂಮಿ ನಾವು ಇಷ್ಟು ದಿವಸ ಮಾಡಿರೋದನ್ನ ಒಂದೇ ಸತಿ ನಾವು ಕೆಮಿಕಲ್ ಫಾರ್ಮಿಗೆ ಬಿಟ್ಟು ನ್ಯಾಚುರಲಾಗಿ ಬರೋಲ್ಲ.
ಹೌದು
ಬಟ್ ನೀವು ಹೇಳ್ದಂಗೆ ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂಡು, ಯಾಕಂದರೆ ಆ ಮಣ್ಣು ಸತ್ವ ಕಾಣ್ತಾ ಇದೆ. ನೀವು ಮಣ್ಣನ್ನು ಹಿಡಿದು ನೋಡಿದ್ರೆ ಎಲ್ಲ ಉರುಡಿಯಾಗಿದೆ, ಬಂದು ಎಲೆಗಳೆಲ್ಲ ಕರಗ್ತಾ ಇದೆ.
ಹೌದು ಹೌದು
ಅದರಿಂದ ನಿಮ್ಮ ಮೆಣಸನ್ನ ಈಗ ಎಷ್ಟು ವರ್ಷದ ಸರ್ ಇದು ಗಿಡ, ಮೆಣಸಿನ ಗಿಡ ಇದು?
ಸರ್, ಈಗ 4 ವರ್ಷ ಆಗಿದೆ.
ಹಾಂ, 4 ವರ್ಷ ಇದೆ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಮೆಣಸನ್ನ ಫಸ್ಟು 3 ವರ್ಷ ಕಾಪಾಡೋದೇ ಕಷ್ಟ. ಯಾಕಂದರೆ ಅದು ಜಾರ್ತಾ ಇರುತ್ತೆ, ಗ್ರೋತ್ ಬರೋಲ್ಲ. ನೀವು ಒಂದು ಸ್ವಲ್ಪ ತ್ಯಾವ ಆಯಿತು ಅಂದರೂ ಕೂಡ ಮೆಣಸು ಹೋಗ್ಬಿಡುತ್ತೆ. ಅಂದರೆ ನಾವು ಅಷ್ಟು ವರ್ಷ ಬೆಳೆದದ್ದೆಲ್ಲ ಹೋಗ್ಬಿಡುತ್ತೆ. ನೋಡಿ, ಅವರೆಲ್ಲ ಒಂದು ಬಂಡ್ ಸಿಸ್ಟಮ್ ಮಾಡಿದ್ರೆ ನೀವು ನೋಡ್ತಾ ಇರ್ಬೋದು, ಆ ಬಡ್ಡೆಗಳಲ್ಲಿ ನೀರು ನಿಲ್ದಂಗೆ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಸಣ್ಣ ಸಣ್ಣ ಕೆಲಸಗಳು, ಹಾಗೆ ಡ್ರಿಪ್ ಲೈನ್ ಎಳ್ದಿದ್ದಾರೆ. ನನಗೆ ಇಲ್ಲಿ ಮೆಣಸಿನ ಬೆಳೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಬಂದರೆ ಇಲ್ಲಿ ಯಾವುದೋ ಒಂದು ಮಲೆನಾಡಿಗೆ ಬಂದಂಗೆ ಆ ಫೀಲ್ ಆಗ್ತಾಯಿದೆ. ನಿಮ್ಗೆ ಇಲ್ಲಿ ವೀಡಿಯೋದಲ್ಲಿ ನೋಡಿದ್ರೆ ಅನಿಸ್ತಾ ಇರ್ಬೋದು, ಓ ಯಾವುದೋ ಒಂದು ಕಾಡಲ್ಲಿ ಇದೇ ಇರ್ಬೋದು ಅಂತ. ಬಟ್ ನನಗೆ ಇಲ್ಲಿ ಮಲೆನಾಡಿಗೆ ಬಂದಂಗೆ ಫೀಲ್ ಆಗ್ತಾಯಿದೆ. ದಯವಿಟ್ಟು ನೀವೆಲ್ಲ ಒಂದು ಸತಿ ಮುಂದಿನ ದಿನಗಳಲ್ಲಿ ಭೇಟಿ ಮಾಡಿ. ಹಾಗೆ ಅವ್ರು ಮೆಣಸಿನ ಬಗ್ಗೆ ಹೇಳ್ತಾಯಿದ್ರು, ಲಾಸ್ಟು 400 ಗಿಡಕ್ಕೆ 1.25 ಟನ್ನು ಅಷ್ಟು ಇಳುವರಿ ಬಂತು ಅಂತ. 1.25 ಟನ್ನು ಅಂದರೆ ಹೆಚ್ಚು ಕಡಿಮೆ 7 ಲಕ್ಷನ ಸರ್ ಹೆಚ್ಚು ಕಡಿಮೆ ನಿಮ್ಗೆ ಆಗಿರೋದು?
ಹೌದು ಸರ್,
7-7.5 ಲಕ್ಷ ರೂಪಾಯಿ ದುಡ್ಡಾಯಿತು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಲ್ಲೇನು ಹಬ್ಬ ಅಂದರೆ ನನ್ನ ಪ್ರಕಾರ ಇದೇನು ಒಂದು 3/4 ಎಕರೆನೂ ಬರಲ್ಲ ಅಂದ್ಕೊಳ್ತೀನಿ. ಹಾಂ, 1.25 ಎಕರೆ ಇದೆ, ಒಂದು ಸ್ವಲ್ಪ ಹತ್ತತ್ರದಲ್ಲೇ ಇದೆ.
1.25 ಎಕರೆ ಅಷ್ಟು ಬರುತ್ತೆ.
1.25 ಎಕರೆಗೆ 7 ಲಕ್ಷ ರೂಪಾಯಿ ದುಡ್ಡಿದೆ, ಬಂದಿದೆ. ಅದು ಇಲ್ಲಿ ಕಣ್ಮುಂದೆ ನೀವು ನೋಡ್ತಾ ಇದ್ದರೆ. ಬಟ್ ಅದರಿಂದ ಶ್ರಮ ಇದೆ, ಯಾಕಂದರೆ ಅವರು 3 ವರ್ಷ ಗಿಡ ಕಾಪಾಡಿದ್ದಾರೆ, ಮಧ್ಯೆ ಎಲ್ಲೂ ಜಾರ್ದಂಗೆ ಇದು ಮಾಡಿದ್ದಾರೆ, ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಬರೀ ಭತ್ತ ಕಬ್ಬು ಅಂತ ಒಂದೇ ಬೆಳೆಗೆ ಏಕ ಬೆಳೆಗೆ ಹೋಗೋ ಬದಲು ಈ ಥರ ಒಂದು ಹಾರ್ಟಿಕಲ್ಚರ್ ಕ್ರಾಪ್ಸ್ನ ಮಾಡ್ಬೋದು. ಅದಕ್ಕೆ ನಮ್ಮ ಶ್ರೀ ಅರವಿಂದ್ ಅವರು ಅವ್ರ ತಂದೆಯವ್ರ ಶ್ರಮ. ನಾವು ನಿಜವಾದ ಬಂಗಾರ ಮನಸ್ಸು ಅಂತ ಫಿಲಮಲ್ಲಿ ನೋಡಿರ್ತೀವಿ. ನೀವೆಲ್ಲ ದಯವಿಟ್ಟು ನಮ್ಮ ಸುತ್ತಮುತ್ತನೇ ಇದ್ದಾರೆ, ಒಂದ್ಸತಿ ಅವ್ರನ್ನ ಒಂದ್ಸತಿ ಬಂದು ನೋಡಿ, ನೀವು ಅವ್ರ ಇನ್ಸ್ಪಿರೇಷನ್ ಮಾಡಿ. Thank you sir, ಮೆಣಸಿನ ಬಗ್ಗೆ ಇಷ್ಟೊಂದು ಹೇಳಿದರೆ. ನಿಮ್ಮ ಫೋನ್ ನಂಬರ್ ನಾವು ಹಾಕಿರ್ತೀವಿ, ಯಾರು ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಈ ಕಡೆ ಮಂಡ್ಯ ಸುತ್ತಮುತ್ತ ರೈತರುಗಳು ಯಾರು ಬೇಕು ಅಂದರೆ ಬಂದು ಭೇಟಿ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you sir, thank you.
ಖಂಡಿತ sir, ನಮಸ್ತೆ.